ನಮಸ್ಕಾರ, ನನ್ನ ಹೆಸರು ಸರಸ್ವತಿ ನಟರಾಜ್. ಇಂದು ನಾನು ಪ್ರಾಚಾರ್ಯ ಎಚ್ಚೆಸ್ಕೆ ಅವರ ಕಾವ್ಯಾನುಸಂಧಾನ ಅಭಿಯಾನದಡಿಯಲ್ಲಿ ಅವರ ಮೊದಲ ಕವನ ಸಂಕಲನ ದವನದ ಕೊನೆ ಸಂಕಲನದಿಂದ ಆರಿಸಿಕೊಂಡಿರುವ ಊರಿಗೆ ಬಂದರೆ ಉಗಾದಿ ಕವನವನ್ನು ಪ್ರಸ್ತುತಿಪಡಿಸುತ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಕವಿಯ ಮನೋಭೂಮಿಕೆಯ ಉಗಾದಿ ಏನನ್ನೂ ಮುಟ್ಟಬೇಕೆನ್ನುವ ವಿಸ್ತಾರ ಭಾವ, ಆದರೆ ವಾಸ್ತವದಲ್ಲಿ ಕಾಣುವ ದೃಶ್ಯಗಳೇ ಬೇರೆ ಎನ್ನುವ ಸತ್ಯದೊಡನೆ ಅಂತರಂಗದಲ್ಲಿ ಸಂಘರ್ಷವಿದೆ. ಶಾಶ್ವತವಾದ ಪ್ರಕೃತಿ ಮನುಷ್ಯನ ಸ್ವಾರ್ಥದಡಿ ಸಿಲುಕಿ ವಿಕೃತವಾಗುವ ಹಾದಿಯಲ್ಲಿ ಆಡಂಬರದ ತೇಪೆ ಇದೆ. ಇಂದಿನ ಆಡಂಬರದ ತೇಪೆ ತಿಪ್ಪೆಯಾಗುವುದನ್ನು ವೀಕ್ಷಿಸುವ ವಿಷಾದವಿದೆ. ಇಲ್ಲಿ ಮನುಷ್ಯನ ಸಿನಿಕತೆಯ ಬಗ್ಗೆ ಒಂದು ಸಾತ್ವಿಕ ಆಕ್ರೋಶ ಮತ್ತು ತಿಳಿ ವ್ಯಂಗ್ಯವೂ ಇದೆ. ಕುರಿಯ ಬೆನ್ನು ಚಪ್ಪರಿಸುತ್ತಾ ಸ್ವಂತ ಕೈಯಿಂದ ತಿನ್ನಿಸುತ್ತಾ ಅವು ಕೊಬ್ಬುವುದನ್ನು ನೋಡಿ ಹೆಮ್ಮೆ ಪಡುತ್ತಲಿರುವ ಯಜಮಾನ, ಆ ಕುರಿಯ ಅಜ್ಞಾನ ಪ್ರೀತಿ ಎಂಬ ಭ್ರಾಮಕತೆಗೆ ಸಿಲುಕಿ ಬಲಿಯಾಗುವ ಸುಳಿವೂ ಇಲ್ಲದೆ ಹೆಮ್ಮೆ ಖುಷಿಯನ್ನು ಅನುಭವಿಸುವ ಅರಿವಿಲ್ಲದೆ ಬಲಿಯಾಗುವ ಕುರಿ ಪ್ರಜೆಗಳ ಸಾಮಾಜಿಕ ಸ್ಥಿತಿ ಆಳುವವರ ಮನಸ್ಥಿತಿಯ ರೂಪಕವಾಗಿಯೂ ನಿಲ್ಲುತ್ತದೆ. ಊರಿಗೆ ಬಂದರೆ ಉಗಾದಿ, ಮಾವಿಗೂ ಬೇವಿಗೂ ತಗಾದಿ. ಬಯಲು ಹಿತ್ತಿಲು ರಸ್ತೆ, ಬಯಲು ಹಿತ್ತಿಲು ರಸ್ತೆ ಬದಿಯ ಮರಗಳ ಸಾಲು ಬೋಳು ಬೋಳು. ಮನೆ ಮನೆಯ ಬಾಗಿಲಿಗೂ ತಳಿರು ತೋರಣ. ಬೇವು ಬೆಲ್ಲ ಬೆರೆಸಿ ಅರೆದು ಜಗಿಯುವ ಸಂಪ್ರದಾಯ. ಆದರೂ ಕಹಿ ಮಾತ್ರ ತಪ್ಪುವುದಿಲ್ಲ, ಹುಟ್ಟುಗುಣ. ಬೀದಿ ಬಾಗಿಲ ತಳಿರು ಅರೆಬಾಡಿ ಸಪ್ಪೆ ಮೋರೆ. ಬಿಸಿಲೇರಿತು ಎಂದರೆ ಪೂರ ನಿರ್ಜೀವ. ಒಂದೆರಡು ದಿನದಲ್ಲೇ ಬರೀ ತರಗು, ಒಳಗಿನಂತೆಯೇ ಹೊರಗು. ಹಬ್ಬ ರಜೆ ದಿನ ಬಂದಿತೆಂದರೆ ನಮ್ಮ ಬೀದಿ ಕೊನೆ ಮಾಂಸದಂಗಡಿಯಲ್ಲಿ ಸಂಭ್ರಮ. ಬಾಗಿಲ ಮುಂದೆ ಕೊಕ್ಕೆ ಕೊಕ್ಕೆಗೂ ನೇತು ಬಡಿದ ಶವಗಳ ಸಾಲು. ಕುರಿ ಕೋಳಿ ಹೋತ ಪ್ರೇತ ಬರಿಮುಂಡ ತಲೆಯಿದ್ದರೂ ದಂಡ. ಕಾಲು ಮೇಲಾದ ಬಾವಲಿತರ ತೋರಣ. ನಿರ್ಜೀವ ಭಣಭಣ, ಹೃದಯವಿದ್ದು ಸ್ತಬ್ಧ ನಿಶ್ಶಬ್ದ. ಬೀದಿ ಕೊನೆಗೆ ನಮ್ಮ ಊರ ಯಜಮಾನರ ಮನೆ. ಮನೆ ತುಂಬ ಜನ ದನ, ರೊಪ್ಪದ ಪೂರ ಕುರಿ ಆಡು ಮೇಕೆ. ಸುತ್ತಮುತ್ತಣ ಚಿಗುರು ಸೊಪ್ಪು ಸಿಹಿ ಹುಲ್ಲೆಲ್ಲ ಅವಕ್ಕೆ ಆಹಾರ. ಬೇಡ ಎನ್ನುವ ಯಾರು ಶೂರ? ನಮ್ಮ ಯಜಮಾನರಿಗೆ ಆಡು ಕುರಿ ಇತ್ಯಾದಿ ಬಹಳ ಪ್ರೀತಿ. ಸಂಜೆಯಾದರೆ ಜಗುಲಿ ಮೇಲೆ ಕುಳಿತದ್ದೇ ಒಂದೊಂದು ಪ್ರಾಣಿಗೂ ಬೆನ್ನು ಚಪ್ಪರಿಸುತ್ತಾ ಸೊಪ್ಪೋ ಹುಲ್ಲೋ ತಮ್ಮ ಸ್ವಂತ ಕೈಯಿಂದಲೇ ತಿನ್ನಿಸದೇ ಇದ್ದಲ್ಲಿ ಬಾರದವರಿಗೆ ನಿದ್ದೆ. ಅದರಲ್ಲಿ ಒಂದು ಕುರಿ ಗುಜ್ಜು ಗೊರಲಿನ ಗೆಜ್ಜೆ ಗಂಟೆ ಟಣಟಣಿಸುತ್ತಾ ಜಗ್ಗು ಹಾಕುತ್ತಾ ನಡೆದು ಬಳಿಗೆ ಬಂದಾಗ ಯಜಮಾನಪ್ಪನ ಮೀಸೆ ಅರಳುತ್ತದೆ. ಬಾಯಲ್ಲಿ ನೀರೂರಿ ಕೈಯಲ್ಲಿ ನೇವರಿಸಿ ಮಾಡುತ್ತಾರೆ ಅದರ ಅಜಮಾಯಿಷಿ.
ಕುರಿಗಂತೂ ತುಂಬಾ ಖುಷಿ. ರಾಜಗೌರವ ಪಡೆದ ಆಸ್ಥಾನಿಕನ ತರಹ ಅದರ ಸ್ಥಿತಿ. ಅತಿಥಿ ಅಭ್ಯಾಗತರು ಬಂದರೆ, ಮನೆಗೆ ಆಗಮಿಸಿದರೆ ಅವರ ಪ್ರೀತಿಯ ಕುರಿಗೆ ತಲೆಯೇ ನಿಲ್ಲುವುದಿಲ್ಲ. ಊರಿಗೆ ಬಂದರೆ ಉಗಾದಿ, ಮಾವಿಗೂ ಬೇವಿಗೂ ತಗಾದಿ, ಅತಿಥಿ ಬಂದರೆ ಕುರಿಯ ಸರದಿ. ನಮಸ್ಕಾರ, ಧನ್ಯವಾದಗಳು.